ಐತೆ, ಇದನ್ನ ರೆಡಿ ಮಾಡ್ಬೇಕು ಅಣ್ಣ. ಊರನ್ನ ರೆಡಿ ಕೈ ಮುಗಿದು ಬೇಡ್ಕೊಳ್ಳೋದೇನಂದ್ರೆ, ಪಕ್ಷ ಗಿಕ್ಷ ಬಿಟ್ಟಾಕಿ. ನಾವಿಬ್ರು ಬೇರೆ ಬೇರೆ ಪಕ್ಷದವ್ರೆ, ಆದ್ರೆ ಬಂದಿರೋದೇನು ಕೇಳಿ.
ಅದು ಕೆಲಸ ಅದನ್ನ
ಈಗ ಅದಕ್ಕೆ ಈಗ ಈಗ ನೋಡಿ, ಈ ಎಲ್ಲ ರಸ್ತೆ ವ್ಯವಸ್ಥೆಗಳೆಲ್ಲ
ವಯಸ್ಸಾದವರೆಲ್ಲ ಪಾಪ ತಿರ್ಗಾಡಕ್
ಸಾಹೇಬ್ರೆ ಮುಂದಿಂತು ಮಾಡಿಸ್ತಾ ಇದಾರೆ. ನೀವೇನ್ ಮಾಡಿ, ಯಾವುದೇ ಒಂದು ಕೆಲಸ ಮಾಡಕ್ ಬಂದ್ರು ಅವ್ರಿಗೆ ಮಾಡಕ್ ಬಿಡಿ.
ಇರೋದು ಪ್ಯಾಚ್ ಹಾಕ್ಬೇಕು ಏನು ಒಂದು 100 ಕುಳ.
ಎಷ್ಟು ಮನೆ ಇದ್ದವಣ ಇಲ್ಲಿ? ಈಗ ಅದಕ್ಕೆ ಈಗ ಈಗ ನೋಡಿ, ಈ ಎಲ್ಲ ರಸ್ತೆ ವ್ಯವಸ್ಥೆಗಳೆಲ್ಲ ಸಮಸ್ಯೆ ಐತೆ, ಇದನ್ನ ರೆಡಿ ಮಾಡ್ಬೇಕು ಅಣ್ಣ.
ವಯಸ್ಸಾದವರೆಲ್ಲ ಪಾಪ ತಿರ್ಗಾಡಕ್.
ಊರನ್ನ ರೆಡಿ ಮಾಡಬೇಕು. ಊರನ್ನ ರೆಡಿ ಮಾಡಕ್ಕೆ ಏನು ಮಾಡಬೇಕು? ನೀವೆಲ್ಲ ಒಮ್ಮತವಾಗಿ ಒಪ್ಕೋತೀರಿ ಅನ್ನೋದಿದ್ರೆ ಶುರು ಮಾಡಿಸ್ತೀವಿ. ಹೇಳ್ರಿ.
ಆದ್ರೂ ಎಲ್ಲಾನು ಹೊಂದಿಸ್ಬೇಕಾದ ಕಷ್ಟ ಅದ ಅಣ್ಣ. ಇನ್ ಮುಂದಕ್ಕೆ ಮಾತಾಡ್ಬೇಕು
ಹಣ ಹೊಂದ್ಕೋಬೇಕು, ಹೊಂದ್ಕೋಬೇಕಣ್ಣ, ಹೊಂದ್ಕೊಳ್ಳೋದು
ಅದೇ
ಹಿಂಗಾಗದೆ
ಅಣ್ಣ, ಇಲ್ಲಿ
ಕೆಲಸ ಆಗಲ್ಲ.
ಪರಿಸ್ಥಿತಿ ಇದು ಬಹಳ ದಿನದಿಂದ ಹಿಂಗ್ ನಡ್ಕೊಂಡ್ ಬಂದೈತೆ.
ದಯವಿಟ್ಟು ಅಣ್ಣ, ದಯವಿಟ್ಟು ಇಲ್ಲಿ ಎಲ್ಲಾರ್ಗೂ ಕೈ ಮುಗಿದು ಬೇಡ್ಕೊಳ್ಳೋದೇನಂದ್ರೆ, ಪಕ್ಷ ಗಿಕ್ಷ ಬಿಟ್ಟಾಕಿ.
ಅದು ಪಕ್ಷದಲ್ಲ
ಅಲ್ಲ ಹೇಳ್ಬಿಡ್ತೀನಿ ಅಣ್ಣ, ಪಕ್ಷ ಆಗಲಿ ದ್ವೇಷ ಆಗಲಿ ಎಲ್ಲ ಬಿಟ್ಟಾಕಿ. ಇಲ್ಲಿ ಬಂದಿರೋದು ಅಭಿವೃದ್ಧಿ ಮಾಡ್ಬೇಕು. ಇಲ್ಲಿ ನಾನು ಬಂದೀನಿ, ಧನಂಜಯ ಅಣ್ಣನೂ ಬಂದವ್ರೆ, ನಾವಿಬ್ರು ಬೇರೆ ಬೇರೆ ಪಕ್ಷದವ್ರೆ, ಆದರೆ ಬಂದಿರೋದು ಏನು ಕೇಳಿ.
ಅದು ಕೆಲಸ ಅದನ್ನ ಕೆಲಸ ಮಾಡ್ಬೇಕಾದ್ರೆ ಒಂದಾಗಿ ಮಾಡ್ಬೇಕು.
ಚುನಾವಣೆ ಬಂದಾಗ ಮಾಡ್ಕೋಬೇಕು. ಇಲ್ಲಿಗೆ ಬಂದಾಗ ಕೆಲಸ ಮಾಡ್ಬೇಕಾಗಿರೋದು ಎಲ್ಲರ ಜವಾಬ್ದಾರಿ. ನಿಮ್ಮ ಜವಾಬ್ದಾರಿನೂ ಅಷ್ಟೇ, ಒಗ್ಗಟ್ಟಾಗಿ ಇತ್ಕೊಂಡು ಊರನ್ನ ಬೆಳೆಸ್ಕೋಬೇಕಾದ್ರೆ ನಿಮ್ಮ ಜವಾಬ್ದಾರಿ. ಈ ನನಗೆ ಬೇಜಾರಾಯ್ತದೆ ಒಳ್ಳೆ ನೋಡೋಕ್ಕೆ, ಸತ್ಯವಾಗ್ಲೂ ಇರೋದು ಹೇಳ್ಬಿಡ್ತೀನಿ.
ಅಪ್ಪಾರು 7 ಲಕ್ಷ ಒಬ್ಬೊಬ್ಬರು ಹಿಂಗೆ ಆಗೋದು.
ಹಾಂ, ಈಗ ಅಣ್ಣ ಹಿಂದಕ್ಕೆ ಹೋಗೋದು ಬೇಡ. ಬೇಕಾದ್ರೆ ಇಡೀ ಊರನ್ನ ನಾಳೆ ಸಾಯಂಕಾಲ ಎಲ್ಲ ಡಂಗೂರ ಒರೆಸಿ ಸೇರ್ಸಿಸ್ರಿ. ಬೇಕಾದ್ರೆ ದೇವಸ್ಥಾನಕ್ಕೆ ಸೇರ್ಕೊಳ್ಳೋದ, ಇಲ್ಲಿಗೆ ಸೇರ್ಕೊಳ್ಳೋದ, ಅದೇನು ನಾನು ಸಲಹೆ ಕೊಡ್ತಾ ಇದೀನಿ, ನೀವು ಹೇಳ್ರಿ ಹೆಂಗ್ ಮಾಡ್ಬೇಕು ಅಂತ.
ಅಂದ್ರೆ ಹಂಗೆಲ್ಲ ಮಾಡ್ಬೇಕು ಅಂದ್ರೆ ದೇವಸ್ಥಾನವೇ ಸರಿ ಸರ್ ಇದು.
ಆಯ್ತು ಏನಣ್ಣ ಸೇರ್ಸಿ.
ಸರಿ ಅಣ್ಣ, ಅಂದ್ರೆ ಜವಾಬ್ದಾರಿ ತಗೋಬೇಕಣ್ಣ.
ಇಲ್ಲಿ ಜನದ ಮಾತು
ಅಲ್ಲ, ಎಲ್ಲಾರು ಜವಾಬ್ದಾರಿ ಊರವರೆಲ್ಲ ಜವಾಬ್ದಾರಿ ತಗೋಬೇಕು.
ಎಲ್ಲ ಬರಲಿ.
ತಗೋಬೇಕು ಅಲ್ಲ, ಎಲ್ಲ ಬರ್ಲಿ ಅಂತಲ್ಲ ಅಣ್ಣ, ಅವ್ರನ್ನ ಕರ್ಸಕ್ಕೆ ನೀವು ಪ್ರಯತ್ನ ಪಡ್ಬೇಕು.
ದೇವಸ್ಥಾನ ಹೋದ್ರೆ ಮಾತಾಡೋದು ನಿಘಂಟಾಯ್ತದ.
ಹೆಂಗ್ ಮಾಡೋದು ಹೇಳಿ?
ಈಗ ಹೆಂಗ್ ಮಾಡ ಅಲ್ಲ, ಇಲ್ಲ ಇಲ್ಲ ಒಂದ್ ಕೆಲಸ ಮಾಡೋಣ, ಓಲಿ ನಾನೇ ಬರ್ತೀನಿ ಊರೊಳಿಕೆ.
ಹಿಂಗದೇ ಪರಿಸ್ಥಿತಿ.
ಒಂದೊಂದು ರಸ್ತೆ ಮರಿ, ಒಂದೊಂದು ರಸ್ತೆ ಹೋಗೋದ, ರಸ್ತೆಲಿರೋರನ್ನ ಕರೆಯೋದ, ಮಾತಾಡೋದ, ಮುಂದಿನ ರಸ್ತೆ ಹೋಗೋದ, ಅದಾದ್ರೂ ಮಾಡ್ರಿ.
ಹಾಂ ಆಯಿತು,
ಅದು ಏನು ಅಂತ ಹೇಳ್ರೆ ನಂಗೆ ಮಾಡಕ್ ರೆಡಿ.
ಹಾಂ ಆಯಿತು.
ಹೇಳ್ರಿ, ಹಳಬ್ರಿದ್ದು ಯಾಕೆ ನಿಂತಿದ್ರೆ ಕೇಳದೆ ಇನ್ನೇನು ಈಗ
ಈಗ ನಾವು ಇದು ಈ ರೋಡ ಹಿಂಗೆ ಮಾಡಬೇಕು, ಇಂಥವ್ರ ಮನೆ ಹಿಂಗೆ ಹೋಗೋದೆ, ಈ ಜಗಲಿ ಹಿಂಗೆ ಹೋಗೋದೆ, ಕಿತ್ತಾಕ್ಬಿಡ್ಬೇಕು ಅಂತೀವಿ, ಕಿತ್ತಾಕ್ತೀರಾ?
ಅದನ್ನೇ ನಿಮಗೆ ಸೂಕ್ತವಾಗುವಂಗೆ ಅಲ್ಲಿ ಹೇಳಿ ಅದೆಲ್ಲಾನು ಅದನ್ನೇ ಒಮ್ಮತ್ತಾಗ್ಬೇಕು ಅಂತ ಹೇಳ್ತಾ ಇರೋದವ್ರು.
ಅದು ಹಂಗಾಗಲ್ಲ. ಆಮೇಲೆ ಈಗ ನಮ್ಮ ಶಾಸಕರು ಹೇಳಿದ್ರು, ಏನು ಹೇಳಿದ್ರು, ನಾವೇ ನಿಂತ್ಕೊಂಡು ಬೀದಿ ಮೇಲೆ ಹಾಯಿಸಿ ಈ ರೋಡ್ ಹೆಂಗೆ ಮಾಡಬೇಕು ಅಂತ ನಾವು ತೀರ್ಮಾನ ತಗೋಬೇಕು, ನೀವೆಲ್ಲ ಬರ್ತೀರಪ್ಪ ಅಂದರು. ಅದಕ್ಕೆ ಒಗ್ಗಟ್ಟು ಕೊಡಿ, ನಾವು ನೀವು ಬಂದಾಗ ನಿಮ್ಮಿಂದಾಗ ನಿಂತಿರ್ತೀವಿ ಅಂತ ಒಂದು ಒಗ್ಗಟ್ಟು ಹೇಳಿ. ಏನು ಬುದ್ಧಿ ಏನು ಹೇಳೋದು?
ಅವ್ರು ಹೇಳೋದು ಅಷ್ಟೇ, ಅವ್ರವ್ರ ಬೀದಿಯಲ್ಲಿ ಕ್ಲೀನಾಗಿ ನೋಡ್ಕೊಂಡು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರೆ ಮಾಡ್ಕೊಂಡ್ರು ಒಂದ್ ಆಗುತ್ತೆ.
ಹ್ಞೂ, ಎಲ್ಲ ಈಗ ಅವ್ರು ಯಾವ ಬೀದಿ ಬೇಕೋ ಆ ಬೀದಿ ನೀವು ಕರ್ಕೊಂಡು ಎಲ್ಲ ಒಗ್ಗಟ್ಟು
ನಮಗೆ ಹಿಂಗೆ ಹಿಂಗೆ ಅಂತ ಏನಿಲ್ಲ ಅಣ್ಣ.
ಇವರು ಅವರು ಬೇಡ,
ಈ ಒಂದೇ ಒಂದ್
ನಾವು
ವರ್ಣ ಪಕ್ಷ ಬೇಡ.
ನಿಮಿಷ ಒಂದು ಅವಕಾಶ ಕೊಡಿ ಸರ್.
ಹೇಳಿ ಹೇಳಿ ಹೇಳೋಣ ಹೇಳೋಣ.
ಈಗ ನೋಡಿ, ನಿಮ್ಮೂರಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಬೇರೆ ಊರುಗಳೆಲ್ಲ ನೋಡ್ಕೊ ಬನ್ನಿ. ಎಷ್ಟು ಊರಲ್ಲಿ ಎಲ್ಲಾ ಊರೊಳಗಡೆ ಎಲ್ಲ ಕಾಂಕ್ರೀಟ್ ಆಗೈತೆ, ಓಡಾಡಕ್ ರೋಡ್ ಆಗಿದಾವೆ, ಕಾಲುವೆಗಳೆಲ್ಲ ರಿಪೇರಿ ಆಗಿದಾವೆ. ಇಲ್ಲಿ ಯಾಕೆ ಆಗ್ತಿಲ್ಲ ಅಂತ ನಮ್ಗೆ ಗಮನಕ್ಕೆ ಬಂದಿದೆ ಅಂದ್ರೆ, ಯಾವುದೇ ಒಂದು ಕೆಲಸ ಮಾಡಕ್ ಬಂದ್ರು ತಡೀತಾರೆ.
ಅಡ್ಡ ಮಾಡ್ತಾರೆ, ಕೋರ್ಟ್ಗೆ ಹಾಕ್ತಾರೆ. ಇದನ್ನ ಬಿಟ್ಬಿಡಿ ಫಸ್ಟು. ಎಲ್ಲರೂ ಬಂದಿರೋರು ಯಾರು ಕೆಲಸ ಮಾಡಕ್ ಬರೋರಾಗ್ಲಿ ಇವರಾಗ್ಲಿ ಅವ್ರ ಮನೆ ಕೆಲ್ಸಕ್ಕೆ ಬಂದಿರಲ್ಲ, ನಿಮ್ಮ ಊರಿಗೆ ಒಂದು ಒಳ್ಳೇದ್ ಮಾಡ್ಬೇಕಂತಾನೆ ಬಂದಿರ್ತಾರೆ. ಸಾಹೇಬ್ರೆ ಮುಂದಿಂತು ಮಾಡಿಸ್ತಾ ಇದಾರೆ. ನೀವೇನ್ ಮಾಡಿ, ಯಾವುದೇ ಒಂದು ಕೆಲಸ ಮಾಡಕ್ ಬಂದ್ರು ಅವ್ರಿಗೆ ಮಾಡಕ್ ಬಿಡಿ, ಫಸ್ಟ್ ಮಾಡಕ್ ಬಿಡಿ. ಮಾಡಕ್ಕೆ ಬಿಡ್ತಾ ಇಲ್ಲ ಯಾವ ಕೆಲಸನೂ. ಹಂಗಾಗಿ ಎಲ್ಲ ಬಿಟ್ಟು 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 ಹೋಗ್ತಾ ಇದಾರೆ. ಬಂದಿರೋ ದುಡ್ಡೆಲ್ಲ ವಾಪಸ್ ಹೋಗ್ತಾ ಇದೆ. ಏನ್ ಉಪಯೋಗ?
ಒಂದು ಅಗಲಾಗಿರ್ಬೋದು ಅಂತ ಗಿರಿದಾಗಿರ್ಬೋದು. ನಾವು
ಹೆಚ್ಚು ಕಮ್ಮಿ ಆಯ್ತು ಅಣ್ಣ, ಒಂದಡಿ ಅವ್ರು ಬಿಡ್ಬೇಕು, ಒಂದಡಿ
ಇಲ್ಲ, ಈಗ ಒಂದ್ ಕೆಲಸ ಮಾಡಕ್ ಬಂದಾಗ
ಬಂದಿರಲ್ಲ ಅಷ್ಟೇ. ಇಲ್ಲಿ ಅಗಲಾಗದೆ ಇಲ್ಲಿ ಒತ್ತು ಬಿಟ್ಟವ್ರೆ, ಅದು ಹಂಗಾಗದು ಹಿಂಗಾಗಿರಲ್ಲ.
ಆಯ್ಕಿಲ್ಲ ಅಣ್ಣ.
ಇರೋದಕ್ಕೆ ಪ್ಯಾಚ್ ಹಾಕ್ಬೇಕು ಅಷ್ಟೇ.
ಎಷ್ಟು ಮನೆ ಇದ್ದಾವಣ್ಣ ಇಲ್ಲಿ?
ಏನು ಒಂದು 100 ಕುಳ ಇರ್ಬೋದು ಅಷ್ಟೇ.
100 ಕುಳ ಇದ್ದಾವ?
ಹಾಂ, ಅದೇ 100 ಅದೇ ಬಿಡಿದ್ರಿ.
ಎಲ್ಲ ಸೇರಿ.
ಅವ್ರ ಭೇದ ಭಾವನೆ 100 ಅದೇ.
ಪ್ರತಿಯೊಂದಕ್ಕೂ ಯಾವುದೇ ಅನುದಾನ ಬಂದ್ರೆ ಊರೊಳಕ್ಕೆ ಎಲ್ಲಾರು ಸೇರ್ಕೊಂಡು ಬಳಸ್ಕೊಳ್ಳಿ ಫಸ್ಟ್ ಅದನ್ನ.
ಹಾಂ, ಅಯ್ಯೋ ಬೇಜಾನ್ ಬಂದದೆ, ಸರ್ಕಾರದಿಂದ ಮೋಸ ಆಗಿಲ್ಲ.
ಈ ನಂಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.